ಎಲ್ಲರಿಗೂ ನಮಸ್ಕಾರ. Shilpa ph YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ ಕನ್ನಡದ ಪ್ರಸಿದ್ಧ ವ್ಯಕ್ತಿಗಳ ಬಿರುದುಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ನೋಡಿಕೊಂಡು ವ್ಯಕ್ತಿಗಳು ಮತ್ತು ಅವರಿಗಿರುವಂಥ ಬಿರುದುಗಳು. ಫಸ್ಟ್ ಒನ್ ಅತ್ತಿಮಬ್ಬೆ. ಅತ್ತಿಮಬ್ಬೆಗೆ ನಾವು ದಾನ ಚಿಂತಾಮಣಿ ಅಂಥೇಳಿ ಬಿರುದನ್ನು ಕೊಟ್ಟಿದ್ದೀವಿ. ಆಲೂರು ವೆಂಕಟರಾಯಗಿರುವಂಥ ಬಿರುದು ಕನ್ನಡದ ಕುಲಪುರೋಹಿತ. ಹಾಗೆ ಕಂದಗಲ್ ಹನುಮಂತರಾಯ್ ಅವರಿಗಿರುವಂಥ ಬಿರುದು ಕನ್ನಡದ ಶೇಕ್ಸ್ಪಿಯರ್. ಹಾಗೆ ಪಿ ಕಾಳಿಂಗರಾವ್ ಅವರಿಗೆ ಇರುವ ಬಿರುದು ಕನ್ನಡದ ಕೋಗಿಲೆ. ಕುವೆಂಪು ಅವರಿಗೆ ಇರುವಂಥ ಬಿರುದು ಕನ್ನಡದ ವರ್ಡ್ಸ್ವರ್ತ್. ನೆಕ್ಸ್ಟ್ ಅನ ಕೃಷ್ಣರಾಯ್ ಅವ್ರಿಗಿರುವಂಥ ಬಿರುದು ಕಾದಂಬರಿ ಸಾರ್ವಭೌಮ. ಟಿ.ಪಿ. ಕೈಲಾಸಂ ಅವರಿಗಿರುವಂಥ ಬಿರುದು ಕರ್ನಾಟಕದ ಪ್ರಹಸನ ಪಿತಾಮಹ ಅಂತೇಳಿ ಕರಿತೀವಿ. ಗಂಗಾಧರ್ ರಾವ್ ದೇಶಪಾಂಡೆ ಅವ್ರಿಗಿರುವಂಥ ಬಿರುದು ಕರ್ನಾಟಕದ ಕೇಸರಿ. ಗಂಗೂಬಾಯಿ ಹಾನಗಲ್ ಇವರಿಗೆ ಸಂಗೀತದ ಗಂಗಾದೇವಿ ಅಂಥೇಳಿ ಕರಿತೀವಿ. ಗಂಗಾಧರ್ ರಾಯ್ ಅವರಿಗಿರುವಂಥ ಬಿರುದು ನಟ ಭಯಂಕರ ಅಂಥೇಳಿ. ಗುಬ್ಬಿ ವೀರಣ್ಣ ಅವರಿಗಿರುವಂಥ ಬಿರುದು ಕರ್ನಾಟಕ ರತ್ನ ಅಂಥೇಳಿ ಕರಿತೀವಿ. ದಿನಕರ್ ದೇಸಾಯಿ ಅವರಿಗೆ ಚುಟುಕು ಬ್ರಹ್ಮ ಅಂತೇಳಿ ಕರಿತೀವಿ. ನಾಗಚಂದ್ರ ಅವರಿಗೆ ಅಭಿನವ ಪಂಪ ಅಂಥೇಳಿ ಬಿರುದನ್ನು ಕೊಟ್ಟಿದ್ದೀವಿ. ಹಾಗೆ ಪುರಂದರದಾಸರವರಿಗೆ ಕರ್ನಾಟಕ ಸಂಗೀತ ಪಿತಾಮಹ ಅಂತೇಳಿ ಕರಿತೀವಿ. ಬಸವಣ್ಣ ಅವರಿಗೆ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂಥೇಳಿ ಕರಿತೀವಿ. ಬಸಪ್ಪ ಶಾಸ್ತ್ರಿ ಅವರನ್ನು ಅಭಿನವ ಕಾಳಿದಾಸ ಅಂತೇಳಿ ಕರೀತಾರೆ. ಬಾಳಪ್ಪ ಹುಕ್ಕೇರಿ ಅವರಿಗೆ ಸಾವಿರ ಹಾಡುಗಳ ಸರ್ದಾರ ಅಂತೇಳಿ ಬಾಳಪ್ಪ ಹುಕ್ಕೇರಿ ಅವರಿಗೆ ಇರುವಂಥ ಬಿರುದು. ಹಾಗೆ ಮುಳಿಯ ತಿಮ್ಮಪ್ಪಯ್ಯ ಅವರಿಗಿರುವಂಥ ಬಿರುದು ಕನ್ನಡದ ನಾಡೋಜ ಅಂಥೇಳಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇವರಿಗೆ ಸಣ್ಣ ಕಥೆಗಳ ಜನಕ ಅಂತ ಕರಿತೀವಿ. ಬಿ.ಎಲ್. ರೈಸ್ ಇದು ಕರ್ನಾಟಕ ಬಿ.ಎಲ್. ರೈಸ್ಗಿರುವಂಥ ಬಿರುದು ಕರ್ನಾಟಕ ಶಾಸನಗಳ ಪಿತಾಮಹ ಅಂತೇಳಿ ಕರಿತೀವಿ. ಹಾಗೆ ಶ್ರೀಪಾದರಾಯರಿಗಿರುವಂಥ ಬಿರುದು ಹರಿದಾಸ ಪಿತಾಮಹ ಅಂತೇಳಿ. ಶಿಶುನಾಳ್ ಶರೀಫ್ ಅವರಿಗಿರುವಂಥ ಬಿರುದು ಕರ್ನಾಟಕದ ಕಬೀರ ಅಂಥೇಳಿ. ಶಿವರಾಮ್ ಕಾರಂತಿಗಿರುವಂಥ ಬಿರುದು ಕಡಲ ತೀರದ ಭಾರ್ಗವ ಅಂಥೇಳಿ. ಸರ್ವಜ್ಞ ಅವರನ್ನು ತ್ರಿಪದಿ ಚಕ್ರವರ್ತಿ ಅಂಥೇಳಿ ಕರಿತೀವಿ. ಹಾಗೆ ಹರ್ಡೇಕರ್ ಮಂಜಪ್ಪ ಅವರಿಗೆ ಕರ್ನಾಟಕದ ಗಾಂಧಿ ಅಂಥೇಳಿ ಬಿರುದನ್ನು ಕೊಟ್ಟಿದ್ದರು. ಪಗು ಹಳಕಟ್ಟಿ ಅವರನ್ನು ವಚನಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. ಎಸ್.ವಿ. ಪರಮೇಶ್ವರ್ ಭಟ್ ಅವರನ್ನು ಕರ್ನಾಟಕದ ಕಾಳಿದಾಸ ಅಂಥೇಳಿ ನಾವು ಕರಿತೀವಿ.
ಹಾಗೆ ಡೆಪ್ಯೂಟಿ ಚನ್ನಬಸಪ್ಪ ಅವರನ್ನು ಕನ್ನಡದ ಹುಲಿ ಅಂತೇಳಿ ಬಿರುದು ಕರೀತಾರೆ. ರನ್ನ ಅವರನ್ನು ಕವಿ ಚಕ್ರವರ್ತಿ ಹಾಗೂ ಉಭಯ ಚಕ್ರವರ್ತಿ ಅಂಥೇಳಿ ಇವರಿಗೆ ರನ್ನ ಅವ್ರಿಗಿರುವಂಥ ಬಿರುದುಗಳು. ಹಾಗೆ ಪಂಪ ಅವ್ರಿಗಿರುವಂಥ ಬಿರುದು ಆದಿಕವಿ, ಹರಿಹರ ರಗಳೆ ಕವಿ ಅಂತ ಹೇಳಿ ಕರೀತಾರೆ. BM Srikantaiah ಅವರನ್ನು ಕನ್ನಡದ ಕನ್ವ ಅಂತ ಹೇಳಿ ಕರೀತಾರೆ. ನೇಮಿಚಂದ್ರ ಅವರನ್ನು ಕವಿರಾಜ ಮಲ್ಲ ಅಂತ ಹೇಳಿ ಕರೀತಾರೆ. ಕೆ ಶಾಮರಾವ್ ಅವರನ್ನು ಪತ್ರಿಕಾ ರಂಗದ ಭೀಷ್ಮ ಅಂತೇಳಿ ಕರೀತಾರೆ. The Hadikeri Gudleppa ಅವರನ್ನು ಕರ್ನಾಟಕದ ಉಕ್ಕಿನ ಮನುಷ್ಯ ಅಂಥೇಳಿ ಕರಿತೀವಿ. ಇವು ಕನ್ನಡದ ಪ್ರಸಿದ್ಧ ವ್ಯಕ್ತಿಗಳ ಬಿರುದುಗಳನ್ನು ನಾವು ನೋಡಿದ್ವಿ. ಇವು ಹಲವಾರು ಪರೀಕ್ಷೆಗಳು ಕೇಳಿದಂಥ ಅವ್ರ ಹೆಸರು ಮತ್ತು ಅವ್ರಿಗೆ ಬಿರುದುಗಳನ್ನು ನಾವು ಇವತ್ತಿನ ತರಗತಿಯಲ್ಲಿ ನೋಡಿದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ Shilpa ph YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋವನ್ನು ಕೇಳಿದಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.